ಈ ಸಲದ ಹೋಳಿ ಹಬ್ಬವನ್ನು ಶಾಂತಿಯುತವಾಗಿ ಸಂಭ್ರಮದಿಂದ ಆಚರಿಸಲಾಗುವುದು ಎಂದು ಪೂರ್ವಭಾವಿ ಸಭೆಯಲ್ಲಿ ಅಂಕೋಲಾ ತಹಶೀಲ್ದಾರ್ ಅನಂತ್ ಶಂಕರ್ ಹೇಳಿದ್ದಾರೆ. ಅಂಕೋಲಾ ತಾಲೂಕಿನ ತಹಶೀಲ್ದಾರ್ ಕಾರ್ಯಾಲಯದ ಸಭಾಭವನದಲ್ಲಿ ನಡೆಸಿದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅನಂತ್ ಶಂಕರ್, ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಯಾವುದೇ ರೀತಿಯ ಉಲ್ಲಂಘನೆಯಾಗದಂತೆ ಸೌಹಾರ್ದಯುತ ಹಬ್ಬದ ಪ್ರತೀಕವಾಗಿ ಹೋಳಿ ಹಬ್ಬವನ್ನು ಶಾಂತಿಯುತವಾಗಿ ನಡೆಸಲು ತಾಲೂಕಾಡಳಿತ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುವುದು. ಬ್ರಿಟಿಷರ ಕಾಲದಿಂದಲೇ ವಿಶೇಷ ಮಾನ್ಯತೆ ಪಡೆದ ಬೆಳ್ಳಂಬಾರದ ಹಾಲಕ್ಕಿ ಸಮುದಾಯದ ಪ್ರಸಿದ್ಧ ಸುಗ್ಗಿ ಮೇಳವನ್ನು ಬರಮಾಡಿಕೊಂಡು ತಾಲೂಕಾಡಳಿತದಿಂದ ಗೌರವ ಸಲ್ಲಿಸಲಾಗುವುದು ಎಂದು ಹೇಳಿದರು. ಉತ್ತಮ ಹಗರಣ ಅಣುಕು ಪ್ರದರ್ಶಿಸಿದ ತಂಡಗಳಿಗೆ ಪೊಲೀಸ್ ಇಲಾಖೆಯ ವತಿಯಿಂದ ಬಹುಮಾನ ನೀಡಲಾಗುವುದು ಎಂದರು. ಅದೇ ರೀತಿ ಅಂದು ನಡೆಯುವ ಹಗರಣ ಪ್ರದರ್ಶನದಲ್ಲಿ ಚುನಾವಣೆಯ ನೀತಿ ಸಂಹಿತೆಯ ಉಲ್ಲಂಘನೆ ಆಗದಂತೆ ಯಾವುದೇ ರಾಜಕೀಯ ಪಕ್ಷದ ವ್ಯಕ್ತಿ ಅಥವಾ ಚಿಹ್ನೆಗಳನ್ನು ಬಳಸದಂತೆ ಸೂಚಿಸಿದರು.
ಬರೋದಕ್ಕಿಂತ ಮುಂಚಿತವಾಗಿ ಕರಡಿ ವೇಷಧಾರಿಗಳು ಬರುವಾಗಿಲ್ಲ, ರೈತಾ? ಅವ್ರದ್ದು ಹಾಗೇನೆ ಶಾರ್ಟ್ ಕಟ್ ಆಗಿ ಏನು ಯಾವ ದೇವಸ್ಥಾನ ಇರೋದಿಲ್ಲ, ಅಲ್ಲಿಗೆ ಹೋಗ್ಬಿಡಿ, ಗೊತ್ತಾಯ್ತಾ? ಈ ಸುಗ್ಗಿ ಮೆರವಣಿಗೆಯ ಮುಂದೆ ಯಾವುದೇ ಕಾರಣಕ್ಕೂ ಕರಡಿ ವೇಷಧಾರಿಗಳು ಬರೋಬಾರದು. ಅದ ನೆಕ್ಸ್ಟ್ ಬಂದಾದ್ಮೇಲೆ ಇಲ್ಲಿ ತಾಲೂಕು ಆಫೀಸ್ನಲ್ಲಿ ಅವ್ರದ್ದು ಏನು
ರಿವೈಸ್ ಅಲ್ಲ,
ಪ್ರೊಸೀಜರ್ ಇದೆಯೋ ಅದರಂತೆ ಮಾಡಿ.
ಅದು ನೀವು ಮಾಡೋದು, ಅದು ನೀವು ಮಾಡೋದು.
ಅವರು ನಮಗೆ
ಅದು ಇವ್ರು ಕೊಡ್ತಾರೆ, ಅದು ನೀವು
ಅದು ಅವರು ಪ್ರೊಸೀಜರ್ ಇರೋದ್ರಿಂದ ಅದನ್ನ ಮಾಡ್ತಾರೆ.
ಅದು ನೀವು ನೀವೇ ತೊಗೊಳ್ಬೇಕಾಗ್ತದೆ, ನೀವೇ ತೊಗೊಳ್ಬೇಕಾಗ್ತದೆ.
ಮತ್ತೆ ಅದಾದ್ಮೇಲೆ ಫೈನಲ್ ಮುಗೀತಲ್ಲ, ಈಗ ಅಷ್ಟೇ. ಇಲ್ಲಿಂದ ಹೊರಟು ಎಲ್ಲಿಗೆ ಇದು ಮಾಡ್ತೀರಾ?
ಇಲ್ಲ ಸರ್, ಕಡೆಗೆ ಅವರು ಪೊಲೀಸ್ ಸ್ಟೇಷನ್ ಇಲ್ಲಿ ಕುಡಿದ್ರೆ ಪೊಲೀಸ್ ಸ್ಟೇಷನ್ ಹೋಗ್ತಾರೆ.
ರೂಟ್ ಇದೆ.
ಸಭೆಯಲ್ಲಿ ನ್ಯಾಯವಾದಿ ಸುಭಾಷ್ ನಾರ್ವೇಕರ್ ಸುಗ್ಗಿ ಉತ್ಸವದ ಕುರಿತು ಅಧಿಕಾರಿಗಳಿಗೆ ಅಗತ್ಯ ಮಾಹಿತಿ ನೀಡಿದರು. ಸುಗ್ಗಿಯ ಆಚರಣೆ ಪ್ರಮುಖರಾದ ಷಣ್ಮುಖಗೌಡ, ಮುದ್ದು ಹನುಮಗೌಡ, ಮಹಾದೇವಗೌಡ, ಚಾರುದತ್ತಗೌಡ ಉತ್ಸವದ ವ್ಯವಸ್ಥೆಗಳ ಕುರಿತು ಚರ್ಚಿಸಿದರು.
ಈಗ ಇದು ಕರಡಿನೂ ಬೇಕು, ಕರಡಿ ಹಬ್ಬ ದಿವಸ ಮಾಡಲಿ ಅಂತ ನಮ್ಮ
ಸರಿ.
ಈಗ ಕರಡಿ ಹಬ್ಬ ಮಾಡ್ಬೇಕಾಗ್ತದೆ.
ಆಯ್ತು, ಅಂದ್ರೆ ಈ ಸುಗ್ಗಿ ಹಬ್ಬ ಬೇಡ, ಕರಡಿ ಹಬ್ಬ ದಿವಸ ಇರುತ್ತೆ, ಅವತ್ತು ಮಾಡಿ ಅಂತ. ಆಯ್ತು.
ಅದು
ಈ ಹೋಳಿ ದಿವಸ ಏನಾಗ್ತದೆ ಕರ್ಕಶವಾದ ತುತ್ತೂರಿ ಊದ್ತಾ ಹೋಗ್ತದೆ. ಆ ಎಕ್ಸಾಮ್ ಹಾಲಲ್ಲಿ ಇದ್ದಂಥ ವಿದ್ಯಾರ್ಥಿಗಳಿಗೆ ಅದು ಭಾಳ ಡಿಸ್ಟರ್ಬ್ ಮಾಡೋದು. ಹಾಗಾಗಿ ಅವತ್ತು ಊದ್ತಾ ಹೋಗೋದನ್ನ ದಯವಿಟ್ಟು
ಅಲ್ಲ, ಆ ದಿವಸನೂ ಬಂದ್ ಮಾಡಬೇಕು, ಮತ್ತೊಂದು ದಿವಸನೂ ಸ್ವಲ್ಪ.
ಭಾಳ ಡಿಸ್ಟರ್ಬ್ ಆಗ್ಬಾರ್ದು. ಅದು ಬೈಕ್ ಮೇಲೆ ಊದ್ತಾ ಹೋಗ್ತಾರೆ ಸರ್, ಎಷ್ಟು ಹತ್ತು ಬೇಡ.
ಒಂಬತ್ತು ಗಂಟೆ ಮುಗೀತದೆ ಕಾರ್ಯಕ್ರಮ. ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೈದು ಬೆಳಿಗ್ಗೆ ಸಂಜೆವರೆಗೆ ಕಾರ್ಯಕ್ರಮ. ಅಂತಂದ್ರೆ ಇಲ್ಲಿ ಭಾರತ ಐಸ್ ಕ್ರೀಮ್ ಅಂಗಡಿ ಮತ್ತೆ ಎಲ್ಲ.
ಹೇಳಿದ್ದೇವೆ, ಮುನ್ಸಿಪಾಲ್ಟಿ ಹೇಳಿದ್ದೇವೆ ಈಗಾಗಲೇ, ಅವ್ರು ಮಾಡಿಸೋದು ಅಂತ ಹೇಳಿದ್ದಾರೆ. ಅವ್ರು ಯಾವ್ದಕ್ಕೂ ಪರ್ಮಿಷನ್ ಕೊಡಬೇಡಿ ಅಂತ ಹೇಳಿದ್ರು.
ಮಂಜರ್ ಸೈಯದ್ ಮಾತನಾಡಿ, ತಾಲೂಕಾಡಳಿತದಿಂದ ಶಾಂತಿ ಸಮಿತಿಯನ್ನು ರಚಿಸಿ ಬಹಳ ವರ್ಷಗಳಾಗಿವೆ. ಅದರಲ್ಲಿ ಕೆಲವರು ಮರಣ ಹೊಂದಿದ್ದಾರೆ, ಇನ್ನು ಕೆಲವರು ಸಭೆಗಳಿಗೆ ಹಾಜರಾಗುತ್ತಿಲ್ಲ. ಹೀಗಾಗಿ ಹೊಸದಾಗಿ ಸಮಿತಿಯನ್ನ ರಚಿಸಬೇಕೆಂದು ಆಗ್ರಹಿಸಿದರು.
ಈ ಸಲದ ಹೋಳಿ ಸಂದರ್ಭದಲ್ಲಿ ಮಾರ್ಚ್ ಇಪ್ಪತ್ತೈದರಂದೇ ಎಸ್ಎಸ್ಎಲ್ಸಿ ಪರೀಕ್ಷೆ ಪ್ರಾರಂಭವಾಗುವುದರಿಂದ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಿಗೆ ಬಣ್ಣ ಎರಚುವಂತಿಲ್ಲ. ಪರೀಕ್ಷೆಗೆ ತೆರಳುವ ವಿದ್ಯಾರ್ಥಿಗಳೊಂದಿಗೆ ಬರುವ ಪೋಷಕರಿಗೂ ವಾಹನ ಸಂಚಾರಕ್ಕೂ ತೊಂದರೆ ನೀಡುವಂತಿಲ್ಲ ಹಾಗೂ ಪರೀಕ್ಷಾ ಕೇಂದ್ರದ ಬಳಿ ಕರ್ಕಶ ಶಬ್ದ ಬರುವಂತಹ ಯಾವುದೇ ಬಗೆಯ ತುತ್ತೂರಿ ಅಥವಾ ವಾದ್ಯಗಳನ್ನು ನುಡಿಸುವಂತಿಲ್ಲ ಎಂದು ಸಿಪಿಐ ಶ್ರೀಕಾಂತ್ ತೋಟಗಿ ಖಡಕ್ ಸೂಚನೆ ನೀಡಿದ್ದಾರೆ.
ಈಗ ಎಲ್ಲರೂ ಹೇಳಿದ್ರಿ, ಇಪ್ಪತ್ತೈದು ತಾರೀಕಿಗೆ ಮಕ್ಕಳಿಗೆ ಏನು ಪರೀಕ್ಷೆ ಇರೋದ್ರಿಂದ ಆ, ಮಾತ್ರ ತಿಳ್ಕೊಳ್ಳಲ್ಲ, ಯಾರಿಗೂ ಕೂಡ ಒತ್ತಾಯಪೂರ್ವಕವಾಗಿ ಬಣ್ಣ ಹಾಕಂಗಿಲ್ಲ. ಯಾರೇ ನಮಗೆ ಅದು ಒಂದು ಕುಂನ ಮತ್ತೊಂದು ಕುಮಿಗೆ ಅಂತ ಅದನ್ನೊಂದು ತಿಳ್ಕೊಳ್ಳಂಗಿಲ್ಲ. ಯಾರಿಗೂ ಯಾವುದೇ ವ್ಯಕ್ತಿಗೂ ಒತ್ತಾಯಪೂರ್ವಕವಾಗಿ ಯಾರು ಕೂಡ ಬಣ್ಣ ಹಾಕಂಗಿಲ್ಲ. ಅವರಾಗಲೇ ಬಂದು ಆ, ನಿಮ್ಮ ಬಣ್ಣದ ತೊಳ್ಕೊಡ್ತಾರೆ ಅಂದ್ರೆ ಯಾವುದೂ ಸಂಬಂಧ ಇಲ್ಲ. ಯಾರಾದ್ರೂ ಊರಿಗೆ ಹೋಗ್ತಿರ್ತಾರೆ ಅಥವಾ ಯಾವ್ದೋ ಒಂದು ಕೆಲಸಕ್ಕೆ ಹೋಗ್ತಿರ್ತಾರೆ, ಅವ್ರ ಎಲ್ಲ ಹೋಗ್ತಿರ್ತಾರೆ, ಅವ್ನು ಹಿಡ್ಕೊಂಡು ಬಣ್ಣ ಹಾಕೋದು ಇಂಥದ್ದು ಮಾಡಿದ್ರೆ ಕಾನೂನು ಪ್ರಕಾರ ಏನು ಆ, ಕ್ರಮ ತಗೋಬೇಕು ಅದನ್ನ ಕ್ರಮ ತಗೊಂಡೇ ತಗೋತೀವಿ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಈ ಸಂಪ್ರದಾಯ ಅಂತ ಹೇಳ್ಕೊಂಡು ಇದನ್ನ ಮಿಸ್ಯೂಸ್ ಮಾಡ್ಕೊಂಡು ಬೇರೆ ಬೇರೆ ಚಟುವಟಿಕೆಗಳಿಗೆ ಯಾರೇ ತೊಡಗಿದ್ರು ಕೂಡ ಪೊಲೀಸ್ ಇಲಾಖೆ ಆಗಲಿ ಅಥವಾ ರೆವಿನ್ಯೂ ಇಲಾಖೆ ಆಗಲಿ ಯಾವುದನ್ನು ಕೂಡ ಸಹಿಸ್ಕೊಳ್ಳೋದಿಲ್ಲ. ಅದನ್ನ ನೀವು ಎಚ್ಚರಿಕೆ ಅಂತ ತಿಳ್ಕೊಬೋದು ಅಥವಾ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಏನ್ ಏನೈತಲ್ಲ ಈಗ ಮಾಡ್ಕೊಂಬಂದಕ್ಕೆ ಭಾಳ ಗೌರವ ಬರುತ್ತೆ. ಎಲ್ಲರೂ ಮಾಡ್ಕೊಂಡ್ಬಂದಿದ್ರಿ, ಎಲ್ಲ ಗೌರವ ಇರುತ್ತೆ, ಎಲ್ಲರೂ ಗಣ್ಯಮಾನ್ಯರು ಎಲ್ಲ ಕೂಡ ಬಂದಿದ್ರಿ. ಕ್ಲಿಯರ್ ಮಾಡ್ಕೊಳ್ಳಿ.
ಸಭೆಯಲ್ಲಿ ಪಾಂಡುರಂಗಗೌಡ, ವಿನೋದ್ ನಾಯಕ ಬಾಸಗೌಡ, ಎಂಎಂ ಕರ್ಕಿಕೆ, ಪ್ರಭಾಕರ್ ಬಂಟ್, ಶಾಂತಾರಾಮ ಹುಲಸ್ವಾರ, ಪ್ರಕಾಶ್ ಕುಂಜಿ, ವಿಷ್ಣುಗೌಡ, ಜೆಆರ್ ತಾಂಡೇಲ್, ಪಿಎಸ್ಐ ಉದ್ದಪ್ಪ ದರೆಪ್ಪನವರ್ ಇನ್ನಿತರರು ಉಪಸ್ಥಿತರಿದ್ದರು. ಮಾರುತಿ ಹರಿಕಾಂತ್ರ, Nudisiri News, Ankola.